ಮೊನ್ನೆ ದಿನ ಮಂಡ್ಯ ಜಿಲ್ಲೆಯ ಪಾಂಡವಪುರ ಪೊಲೀಸ್ ಠಾಣೆಯಲ್ಲಿ ಒಬ್ಬ ಸಾಗರ್ ಎಂಬಾತ ಆ ಪೊಲೀಸ್ ಠಾಣೆಯಲ್ಲಿ ಗಲಾಟೆ ಮಾಡಿದ ಬಗ್ಗೆ ಈಗಾಗಲೇ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದೀವಿ. ಈ ಪ್ರಕರಣದಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಲಾಗಿ ಆ ಒಬ್ಬ ಲಕ್ಷ್ಮೀನಾರಾಯಣ ಅಂಥೇಳಿ ಅವರು ಸಾಗರ್ ಎಂಬುವರ ಮೇಲೆ ನಮ್ಮ ಜಮೀನಿಗೆ ಇನ್ನಿಲ್ಲದ ತೊಂದರೆ ಕೊಡ್ತಾ ಇದ್ದಾರೆ, ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ ಮುಂತಾದ ರೀತಿಯಲ್ಲಿ ಒಂದು ದೂರನ್ನು ಕೊಟ್ಟಿರ್ತಾರೆ. ಆ ದೂರನ್ನು ಆಧರಿಸಿ ಆತನನ್ನು ಕರೆದು ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ಆ ಸಾಗರ ಎಂಬಾತನನ್ನು ಪೊಲೀಸ್ ಠಾಣೆಗೆ ಕರೆಸಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಲಕ್ಷ್ಮೀನಾರಾಯಣ ಅಲ್ಲಿಂದ ಜಸ್ಟ್ ಎದ್ದು ಹೊರಗಡೆ ಹೋಗಿರ್ತಾರೆ. ಅವ್ರು ಇನ್ನೇನು ಬಂದು ಚೇರ್ ಮೇಲೆ ಕೂತ್ಕೋಬೇಕನ್ನೋಷ್ಟರಲ್ಲಿ ಈ ಸಾಗರ್ ಎನ್ನುವನು ಅವರಿಗೆ ಚೇರ್ ಮೇಲೆ ಕುಳಿತುಕೊಳ್ಳೋಕ್ಕೆ ಬಿಡಲ್ಲ. ಅವರೊಬ್ಬರು ಹಿರಿಯ ವಯಸ್ಸಿನ ವ್ಯಕ್ತಿ ಇದ್ದರೂ ಸಹಿತ ಅವರಿಗೆ ಒಂದು ಗೌರವ ಕೊಡದೆ ಅವ್ರ ಮೇಲೆ ವಾದ ವಿವಾದ ಕೇಳ್ತಾನೆ ಪೊಲೀಸರ ಮುಂದೆನೇ, ಪೊಲೀಸ್ ಠಾಣೆಯಲ್ಲಿನೇ. ಎಷ್ಟೊತ್ತಾದರೂ ಸಹಿತ ಆತನಿಗೆ ಚೇರು ಕೊಡಲ್ಲ. ಆಮೇಲೆ ಇನ್ನೇನು ಅವನಿಗೆ ಹಲ್ಲೆ ಮಾಡಬೇಕು ಅಂತೇಳಿ ಇರ್ತಾ ಇರುವಾಗ ನಮ್ಮ ಒಬ್ಬರು ಕಾನ್ಸ್ಟೇಬಲ್ ಅಭಿಷೇಕ್ ಅಂತೇಳಿ ಆತ ಕೂಡಲೇ ಅಲ್ಲಿ ಹೋಗಿ ಇಂಟರ್ವ್ಯೂ ಏನಾಗ್ತಾರೆ, ಯಾಕೆ ಜಗಳಾಡ್ತಾ ಇದ್ದಾರೆ ಅಂತೇಳಿ ಕೇಳ್ತಾರೆ. ಆದರೂ ಸಹಿತ ಈತ ತನ್ನ ಅದೇ ಒಂದು ಇದರಲ್ಲಿ ಮುಂದುವರಿಸ್ತಾ ಇರುವಾಗ ವಾಗ್ವಾದ ನಡೀತಾ ಇರ್ತದೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಪೊಲೀಸು ಒಂದ್ಸಲ ಜಸ್ಟ್ ಕೈ ಸನ್ನೆ ಮಾಡಿ ಆತನಿಗೆ ಸರ್ದು ಸರ್ದು ಬಿಡಪ್ಪ, ಅವ್ರಿಗೆ ಚೇರ್ ಕೊಡು ಅಂತ ಹೇಳ್ತಾನೆ. ಅವಾಗ ಏಕಾಏಕಿ ಸಾಗರ್ ಎಂಬುವನು ನಮ್ಮ ಕಾನ್ಸ್ಟೇಬಲ್ಗೆ ಕಪಾಳಿಗೆ ಜೋರಾಗಿ ಹೊಡಿತಾನೆ. ತದನಂತರದಲ್ಲಿ ಮತ್ತೆ ನಮ್ಮ ಉಳಿದ ಕಾನ್ಸ್ಟೇಬಲ್ಗಳೆಲ್ಲ ಸೇರ್ಕೋತಾರೆ. ಸೇರಿದ ನಂತರವೂ ಸಹಿತ ಮತ್ತೆ ಇಬ್ಬರು ಮೂರು ಜನ ಕಾನ್ಸ್ಟೇಬಲ್ಗಳು ಸಹಿತ ಅದೇ ರೀತಿ ಇದು ಮಾಡ್ತಾನೆ. ಇವನ್ ಅವರ ಲೇಡಿ ಕಾನ್ಸ್ಟೇಬಲ್ಗಳ ಮೇಲೇನೂ ಸಹಿತ ಹಲ್ಲೆ ಮಾಡುವ ಒಂದು ಪ್ರಯತ್ನ ಮಾಡ್ತಾನೆ. ಆ ಒಂದು ಸಂದರ್ಭದಲ್ಲಿ ಆತನನ್ನು ಎಲ್ಲರೂ ಸುತ್ತುವರೆದು ಹಿಡಿದು ಆತನನ್ನು ಕೂಡಿಸ್ತಾರೆ. ಮತ್ತೆ ಒಂದು ಸಲ ಆತ ತಪ್ಪಿಸ್ಕೊಳ್ಳಿಕ್ಕೆ ಸಹಿತ ಪ್ರಯತ್ನ ಮಾಡ್ತಾನೆ. ಹೀಗಾಗಿ ಆತನ ಮೇಲೆ ನಾವು ಈಗಾಗಲೇ ಪೊಲೀಸರ ಒಂದು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಕ್ಕಾಗಿ ಮತ್ತು ಹಲ್ಲೆ ಮಾಡಿದ್ದಕ್ಕಾಗಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆತನನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ.
ಸರ್, ಈಗ ಆ ಪ್ರಕರಣದಲ್ಲಿ ಅಭಿಷೇಕ್ ಫಸ್ಟು ಹಲ್ಲೆ ಮಾಡಿದ್ರು ಪೊಲೀಸ್ನವರು, ಅದಾದ ನಂತರ ಅವರು ಹಲ್ಲೆ ಮಾಡಿದ್ರು ಅಂತ ಹೇಳ್ತಾರೆ. ಅವರ ವಿರುದ್ಧವೂ ಕಂಪ್ಲೇಂಟ್ ಕೂಡ ದಾಖಲಾಗಿದೆ ಅಂತ ಹೇಳ್ತಾರೆ ಸರ್. ಇದು ಅವ್ರ ಮೇಲೆ ಏನಾದ್ರು ಕ್ರಮ ಆಗುತ್ತಾ ಸರ್?
ಈಗ ಫಸ್ಟ್ ಹಲ್ಲೆ ಮಾಡಿದ್ದು ನೀವು ಆ ಒಂದು ಏನೋ ಒಂದು ವಿಡಿಯೋ ಹರಿದಾಡ್ತಾ ಇದೆ. ಆ ವಿಡಿಯೋದಲ್ಲಿ ಯಾವಾಗ ನಮ್ಮ ಪೊಲೀಸು ಒಂದು ಹಲ್ಲೆ ಮಾಡ್ತಾರೆ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ. ಬಟ್ ಅದ್ರ ಹಿನ್ನೆಲೆ ತೋರಿಸಿಲ್ಲ, ಅರ್ಧ ಕಟ್ ಮಾಡಿ ತೋರಿಸಿದ್ದಾರೆ. ಆ ವಿಡಿಯೋನ ಸಹಿತ ನಮ್ಮ ಸೋಷಿಯಲ್ ಮೀಡಿಯಾದಿಂದ ನಾವು ನಿನ್ನೆ ಅಪ್ಲೋಡ್ ಮಾಡಿದ್ದೀವಿ. ಯಾವ ಒಂದು ಸಂದರ್ಭದಲ್ಲಿ ನಮ್ಮ ಪೊಲೀಸ್ ನಡುವೆ ಇಂಟರ್ಫಿಯರ್ ಆಗ್ತಾರೆ, ನಡುವೆ ಹೋಗ್ತಾರೆ, ಈ ಒಂದು ಘಟನೆ ನಡೀತೆ ಅಂತೇಳಿ ಅದರಲ್ಲಿ ಕ್ಲಿಯರ್ ಆಗಿದೆ. ನಿಮಗೂ ಸಹಿತ ಆ ವಿಡಿಯೋನ ನಾನು ಹಂಚ್ಕೊಳ್ತೇನೆ.
ಪಿ ಸಿ ಅವ್ರ ಮೇಲೆ ಏನೂ ಕ್ರಮ ಆಗಿಲ್ಲ ಸರ್? ಆಗುತ್ತೆ.
ಪಿ ಸಿ ಅವ್ರ ಮೇಲೇನೂ ಸಹಿತ ಅವ್ರು ಏನು ಕ ದೂರು ಕೊಡ್ತಾರೆ ಅದನ್ನು ಆಧರಿಸಿ ನಾವು ಕ್ರಮ ಕೈಗೊಳ್ತೀವಿ. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ನಡೀತದೆ. ಅನಾವಶ್ಯಕವಾಗಿ ಪಿ ಸಿ ಅವನ ಸ್ವಂತ ಉದ್ದೇಶಕ್ಕೆ ಇವ್ರ ಜೊತೆ ಏನಾದರೂ ಹೊಡೆದಾಡಿಕೊಂಡಿದ್ರೆ ಅದ್ರ ಮೇಲೆ ಕ್ರಮ ಆಗ್ತದೆ. ಯಾರೋ ಒಬ್ಬರು ವ್ಯಕ್ತಿ ಮೇಲೆ ಏನಾದರೂ ಹಲ್ಲೆ ಮಾಡೋಕ್ಕೆ ಬಂದರು, ಪೊಲೀಸ್ ಠಾಣೆಯಲ್ಲಿ ಅವ್ರ ಮೇಲೆ ನಿಲ್ಲಿಸ್ತಾ ಇದ್ರು ಅಂತೇಳಿ ಇದ್ದಾಗ ಅವ ಆ ಒಂದು ಸಂದರ್ಭದಲ್ಲಿ ಆತನನ್ನು ಬಿಡಿಸ್ಕೊಳ್ಳಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರದ್ದು ಯಾವುದೇ ಕ ತಪ್ಪು ಕಂಡು ಬರೋದಿಲ್ಲ. ಆದರೂ ಸಹಿತ ಪ್ರತಿಯೊಂದು ವಿಷಯವನ್ನು ಸಹಿತ ನಾವು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡ್ತೀವಿ, ವಿಚಾರಣೆ ಮಾಡಿ ತಪ್ಪು ಕಂಡು ಬಂದರೆ ಅವ್ರ ಮೇಲೆ ಸಹಿತ ಕ್ರಮ ಕೈಗೊಳ್ತೀವಿ.